ಇಲ್ಲಿ ಟೈಮ್ ನಾಲ್ಕು ಹತ್ತಾತ್ರಿ. ನಾನು ನಿನ್ನ ರಾತ್ರಿ ನಾನು ಅನ್ನ ಮಾಡಿಟ್ಟಿದ್ದೆ ರೀ. ಈಗ ಮೊಸರನ್ನ ಕಲಸಿದ್ದೆ ನಾನು. ಇಲ್ಲಿ ಒಂದು ಡಬ್ರಿ ತೊಗೊಂಡೀನಿ, ಸಣ್ಣ ಡಬ್ರಿ. ಯಾಕಂತಂದ್ರೆ ಇದಕ್ಕೆ ತಡ್ಕ ಕೊಡ್ಬೇಕಲ್ರಿ, ಹಾಗಾಗಿ ಸ್ವಲ್ಪ ಉದ್ದಿನ ಬೇಳೆ, ಕಡ್ಲೆ ಬೇಳೆ ಅದೆಲ್ಲ ಹಾಕಿ ತಡ್ಕ ಕೊಟ್ಟು ಮೊಸರನ್ನಾಗ ಹಾಕಿ ಮಿಕ್ಸ್ ಮಾಡಿಬಿಡೋದ್ರಿ. ಈಗ ಇಲ್ಲಿಗೆ ನಾನು ತಡ್ಕ ಕೊಟ್ಟೆ ನೋಡ್ರಿ ಮೊಸರು ಮೇಲೆ, ಮೊಸರನ್ನದ ಮೇಲೆ.
ಎಲ್ಲ ಫ್ರೆಂಡ್ಸಿಗೂ ಗುಡ್ ಮಾರ್ನಿಂಗ್ ರೀಪ. ನಾವಂತೂ ಎದ್ದೀವ್ರಿ, ಈಗ ಸ್ಯಾರಿ ಹಿಡ್ಬೇಕಲ್ರಿ, ಹಂಗಾಗಿ ರೀಪ ಇಲ್ಲಿ ಇವತ್ತು ಇದು ಮೊಸರನ್ನ ಮಾಡಿಬಿಟ್ಟಾಳ್ರಿ. ಯಾಕಂದ್ರೆ ಸೆಕೆ ಜಾಸ್ತಿ ಐತ್ರಿ, ಬಿಸಿಲು ಬಿಸಿಲಿಂದ ಸೆಕೆ ಭಾಳ ಆಗೈತಿ. ಹಾಗಾಗಿ ಇವತ್ತು ಮೊಸರನ್ನ ಉಂಡ್ರಾಯ್ತು ಅಂತಂದು ದಾಳಂಬ್ರಿ ಹಣ್ಣು ಹಾಕಾಕತ್ತ ಮತ್ತು ಅದ್ರಾಗ ರೀ. ಯಾಕಂದ್ರೆ ಮರ್ಸಿ ಉಣ್ಲಿಲ್ರಿಪ್ಪ ಜಾಸ್ತಿ ಮೊಸರನ್ನ ಹೋಗ್ಲಿಲ್ಲ ರೀ ಆಕಿಗೆ, ಮೊಸರನ್ನ ಹೋಗ್ಲಿಲ್ಲ ಆಕಿಗೆ.
ಹ್ಞೂ ಒಬ್ಬೊಬ್ರಿಗೆ ಹಾಕೈತೆ, ಒಬ್ಬರಿಗೆ ಹೋಗಲ್ಲ.
ಹ್ಞೂ ನೀ ಬಿಳ ನಾನು ಇದು ಉಂಡ್ಬಿಡಮ್ಮ, ಸಾರು ಐತೆ ನೋಡು, ಹಪ್ಪಳ ಹಚ್ಕೊಂಡು ಉಂಡು ಬಾ ಇಲ್ಲಿ.
ಹಾಂ
ನಾನು ಚಪಾತಿ ಇತ್ರಿಪ್ಪ, ಒಂದು ಚಪಾತಿ ತಿನ್ನಾಕತ್ತಿದ್ದೆ ನಾನು. ಮತ್ತು ಸ್ವಲ್ಪ ಮುಂದ್ಕತ್ ಹೋಗಿದ್ರಿಪ್ಪ ವಾಕಿಂಗ್ ಮಾಡಾಕ್ರಿ, ಇಲ್ಲೇ ಬ್ಯಾಡ ತಡಿ ಅಂತೇಳಿ ಅಂದ. ಅರ್ಶಿಯ ಬರಲಿಲ್ಲ ಹೊರಗೆ, ಅದು ಪಾಪ ನಾನು ಉಣ್ಲಿಲ್ಲ, ಕಲ್ಲಂಗಡಿ ಯಾರು ತಿನ್ನುವ ಅಂತ ಹೇಳಿದ್ರ.
ಹ್ಞೂ ಹ್ಞೂ ಸುಮ್ಮನೆ ಎಷ್ಟು ಅನ್ನ ಉಂಡಾಗ ಗೊತ್ತದ ಬಿಡಕಿ ರೋಜಾ ಗಾಡಿ ಇವತ್ತು ಎಕ್ಸಾಮ್ ಮುಂದೆ ಇರ್ಬೋದ
ಹ್ಞೂ ಹಾಂ ಅಯ್ಯೇ ರೋಜಾ ಬೇಡ ಅಂದ್ರೆ ಬಿಟ್ಟು ಬಿಟ್ಟು ಅನ್ನಕ್ಕೆ ಬಿಡಲ್ಲ,
ಇಷ್ಟ ಅಂತೂ ತಿಂದ.
ಇರಲಿ ಬಿಡ. ಅರ್ಶಿಯ ಮತ್ತಿನ ಮೇಲೆ ಓದ್ಕೊಂತ ಕೂತ್ಕೊಂಡ್ರೆ ಪರೀಕ್ಷೆ ಅದಲ್ಲಮ್ಮ ನಿಮ್ದು ಇವತ್ತು? ಕನ್ನಡ ಐತೆ ಫಸ್ಟಿಗೆ. ಹ್ಞೂ ಆಲ್ the best ಅರಿಪ ಅರ್ಶಿಯ, ಚೆಂದಾಗಿ ಬರಿಬೇಕು ನೋಡಮ್ಮ. ಹ್ಞೂ
ದೇವ್ರಿಗೆ ದೀಪ ಹಚ್ಚತಿ ಮಮ್ಮಿ?
ಹಾಂ, ನಮ್ಮ ಎಲ್ಲ ಮುಗಿಸ್ಕೊಂಡು ದೇವ್ರ ದೀಪ ಹಚ್ಚಕತ್ತೀನಿ. ಅಮ್ಮ ಬಂದ್ರೆ ನಮ್ಮ ಮೀನು ತೊಗೊಂಡು ಏನು ಐಸ್ನಾರ ಬಂದ್ರೆ ಗೊತ್ತಿಲ್ಲಮ್ಮ.
ಹ್ಞೂ
ಆಸಿಫ್ನ ಪರೀಕ್ಷೆ ಬರೆಯಕ್ಕೆ ಹೋದ್ಮ ಇವತ್ತು. ಬೆಳಿಗ್ಗೆ ಅದ್ರಾಗ ಓದ್ಕೊತ ಕೂತಿದ್ದವನು.
ಹ್ಞೂ
ಅರ್ಶಿಯನ್ ಪರೀಕ್ಷೆ ಅದಾವ ಇವತ್ತು.
ಚಲೋ ಆತು ಬಿಡು, ಎಲ್ಲರೂ ಪರೀಕ್ಷೆ ಚಲೋ ಆಗಲಿ.
ಹ್ಞೂ ಇಲ್ಲಿ ಸಾರು ಮಾಡಿದೆ ರೀ, ಇಲ್ಲಿ ಮೆಂತ್ಯ ಪಲ್ಯ ಮಾಡಿದೆ. ಇದು ಅನ್ನಕ್ಕೆ ಇಡಾಕತ್ತೀನಿ ರೀ. ಇಲ್ಲಿ ಆರಿಪ ಮೀನು ಕೊಡಕತ್ತಾಳ್ರಿ, ಮೀನು ಬಂದಾರಿ, ಸುಲ್ದು ಕೊಡಂದ್ರು ರೀ ಎರಡು ಕೆ ಜಿ ಸುಲ್ದು ಕೊಡಕತ್ತಾಳ್ರಿ ಈಕಿ. ಈಗ ಒಂದು ಸ್ವಲ್ಪ ಒಂದೇ ಒಂದು ಗ್ಲಾಸ್ ತೊಗೊಂಡೇನಿ ರೀ ಅಕ್ಕಿ. ಅಂದ್ರೆ ಮೊಸರನ್ನ ಮಾಡಿದ್ವಲ್ಲ ರೀ, ಅದೈತೆ, ಹಾಗಾಗಿ ಒಂದು ಸ್ವಲ್ಪ ಮಾಡ್ಕೊಂಬಿಡಾರ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ ಅಮ್ಮ, ರೊಟ್ಟಿ ಮಾಡಕತ್ತೀನಿ.
ನಾಷ್ಟ ಏನು ರೊಟ್ಟಿನ ಏನು ಇವತ್ತು?
ಹ್ಞೂ ಅಮ್ಮ, ರೊಟ್ಟಿ ಮಾಡ್ದಾತ್ರಿ. ಇದು ಒಣ ಮೀನದ ಪಲ್ಯ ಮಾಡ್ಬೇಕಂತ ಅಮ್ಮಾಗ. ಇವು ದೊಡ್ಡ ಜಿಂಗಿರಿ ಇವು, ಇದ್ರದ್ದು ಪಲ್ಯ ಮಾಡ್ಬೇಕಂತ್ರಿ, ಅದನ್ನು ಮಾಡತ್ತೀನಿ ರೀ. ಹೊತ್ತಿಲ್ಲ ಹೊತ್ತಿನಾಗ ಸೋತಿ ಬೀಜ ಹಿಟ್ಟು ಕಲ್ಸ್ಕೊಂಡು ಕುತ್ಕೊಂಡಾಳ್ರಿ ಈಕೆ. ಅದು ಏಸ್ ಮಾಡ್ತಾಳೋ ಏನೈತೆ, ಅವು ಸುಮ್ಮನೆ ಸಾಗಂಗೆ ಇಲ್ಲ ಏನ್ರಿ ಅದು ಸೊತ್ತಿ ಬೀಜ ಅದನ್ನು ಮಾಡ್ತಾಳಂತ್ರಿ.
ನನಗಾದ್ರೆ ಮಾಡ್ತೇನೆ.
ಅದು ಎದಕ್ಕೆ ಬೇಕಾಗೈತ್ರಿ ಪೈಕಿಗೆ. ಊಟಕ್ಕೆ ಕೊಟ್ಟೆ ರೀ ಅಮ್ಮರಿಗೆ ಅದೆಲ್ಲ. ಹಾಸಿಗೆ ಹಾಸಿಗೆ ಹಂಗೆ ಇಟ್ಟು ಹೋಗ್ಬಿಟ್ಟಿವ್ರಿ ಅವನ್ನ ಬೆಳಿಗ್ಗೆ. ಮ್ಯಾಲೆ ಬರಲೇ ಇಲ್ಲ ರೀ ನಾನು. ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ರೀ. ಆಮೇಲೆ ಕಡೆ ರೋಜಾ ಅದೆಲ್ಲ ಹಿಡಿದ್ಮೇಲೆ ನಮಾಜ್ ಮಾಡಿ ಕುರಾನ್ ಅದೆಲ್ಲ ಓದಿ ಸ್ವಲ್ಪ ಹೊತ್ತು ಮನ್ಬಿಡ್ತೀನಿ ರೀ. ನಾವು ಅಷ್ಟರು ನಾವು ಮಕ್ಕಳು ನಾವು ಎಲ್ಲ ಕೂಡ ಮಕ್ಕೊಂಬಿಡ್ತೀರಿ. ಮಲ್ಕೊಂಡು ಎಂಟು ಗಂಟೆ ಎಂಟು ಗಂಟೆ ಆತಂದ್ರೆ ನಮ್ಮ ಅರ್ಶಿಯ ಚಲೋ ಮಾಡ್ತಾಳ್ರಿ ಆಕಿ ಶಾಲೆಗೆ ಹೋಗಲ್ರಿ. ಅಮ್ಮ ಹೇಳು ಅಮ್ಮ ಹೇಳು ಅಂತ ಹೇಳಿ ಅಂದು ತಲೆ ಬಾಚ್ಬೇಕಲ್ರಿ ಆಕಿಗೆ.
ಆಕಿ ಎಬ್ಸಾಕ್ ನಿಂತ್ಕೊಂಡ್ಬಿಡ್ತಾಳ. ಅವಾಗ ಹೇಳ್ತೀವಿ, ಆದ್ರೂ ಕಣ್ಣಾಗಿಂದ ನಿದ್ದೆ ಹೋಗಿರಂಗಿಲ್ಲ ರೀ. ಯಾಕಪ್ಪ ಅಂತ ಹೇಳಿದ್ರೆ ನಿನ್ನೆ ನಾನು ಲೇಟ್ ಆಗಿರಿಪ್ಪ, ಎರಡು ಗಂಟೆ ಆಯ್ತು, ಮೂರು ಗಂಟೆ ಆಯ್ತು. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಯಾರಂತ್ರಿ, ಬರಾವಲ್ರು ಬರಾವಲ್ರು. ಮೂರು ಗಂಟೆ ಮ್ಯಾಲೆ ಆಯ್ತು, ಹ್ಞೂ ಹ್ಞೂ ಬರಲೇ ಇಲ್ಲ. ಅದು ಜಂಪ್ ತೊಳಕೈತೆ, ಅಲಾರಾಮ್ ಹೊಡ್ಯಾಕತ್ಬಿಡ್ತ್ರಿ. ಮತ್ತು ಆರಿಫ ಎಬ್ಸಿದೆ, ಎಬ್ಬಿಸಿ ಅಮ್ಮ ನಾನು ಇನ್ನೊಂದು ಅರ್ಧ ತಾಸು ಮಕ್ಕೊಂತೀನಮ್ಮ ಅಂತೇಳಿ ಅಂದು ಮನ್ಕೊಂಡೆ. ಹುಡುಗರು ಮಾಡ್ತಾವ್ರಿಪ್ಪ, ಅದೊಂದು ನನಗೆ ಇದೈತ್ರಿ. ಇಲ್ಲ ತಂದ್ರೆ ಕೈ ಕಾಲೆಲ್ಲ ಜೋಳಿಗೆ ಆದಂಗೆ ಆಗ್ಬಿಡುದು ಏನ್ರಿ ನಾನು. ಹಾಗಾಗೆಲ್ಲ ಮಾಡಿದ್ವು. ಹಾಸಿಗೆ ಎಲ್ಲ ಹಂಗೆ ಇಟ್ಟು ಹೋಗ್ಬಿಟ್ಟಿದ್ವಿ ನಾವು ಕೆಳಗೆ. ಈಗ ಮ್ಯಾಲೆ ಬಂದೀನಿ ನಾನು. ಅಂದ್ರೆ ನಮ್ಮ ಮನೆಯವ್ರು ನಸನೆ ಬಂದು ಮಕ್ಕೊಂಡಿದ್ರಿ, ಅವರು ಇದು ಮಾಡಿ ಹೋಗ್ಯಾರನ ಅಂತ ಮಾಡೀನಿ. ನಾನು ಮ್ಯಾಲೆ ಬರಲೇ ಇಲ್ಲ. ನಾನು ಕೇಳ್ಬೇಕ್ರಿಪ್ಪ ನಮ್ಮ ಮನೆಯವರು, ಅಷ್ಟೊತ್ತನ ಹೆಂಗೆ ಕೆಲಸ ಮಾಡ್ತಾರೋ ಏನೈತೋ, ಬೆಳ್ಳಿ ಬೆಳ್ತಾನ ಕೆಲಸ ಅಂಥೇಳಿ ಅಂದು ಹೋಗ್ಬಿಡ್ತಾರೆ ರೀ. ಏನು ಹೇಳಂಗಿಲ್ಲ ಏನಿಲ್ಲ. ಆರಿಫನ್ನಿದ್ರೆ ಹೇಳ್ಯಾರ ಹೋಗ್ಬಿಟ್ಟಾರ, ಫೋನ್ ನೋಡಿದ್ರೆ ಸ್ವಿಚ್ ಆಫ್, ಏನಂತ ತಿಳ್ಕೊಬೇಕ್ರಿ ನಾವು. ದೊಡ್ಡರಾಗಿ ತಾವ ಏನು ಹೇಳಿದ್ದು ಕೇಳಂಗಿಲ್ಲ ಅಂತ ಹೇಳಿದ್ರೆ ನಾವೇನು ಮಾಡ್ಬೇಕು ಹೇಳ್ರಿ. ಕೇಳಂಗನೇ ಇಲ್ರಿ ಅವರು. ಬ್ಯಾಡ್ರಿಪ್ಪ, ಬೆಳಿಗ್ಗೆ ಇದ್ದ ಹಿಡಿದು ಹೊತ್ತು ಮುಳುಗೋವರೆಗೂ ಎಲ್ಲಿ ಕೆಲಸ ಇರ್ತಾವೆ ಮಾಡ್ಕೊಂಬರ್ರಿ ನೀವು, ರಾತ್ರಿ ಎಲ್ಲ ಹೋಗೋದು ಏನು ಕೆ ಇದಿರುತ್ತೆ ಅಂತಂದು ಹೇಳಿದ್ರೆ ಕೇಳಲ್ರಿ ಅವರು. ಅದಕ್ಕೆ ಹೇಳಿದೆ, ನೀವು ದೊಡ್ಡರಾಗಿ ನೀವೇ ಕೇಳಂಗಿಲ್ಲ ಅಂತ ಹೇಳಿದ್ರೆ ನಾನೇನು ಮಾಡಕ್ಕೆ ಹೋಲ್ರಿಪ್ಪ ಅಂತ ಇವತ್ತು ಬೆಳಗ್ಗೆ ನಾನು ಜಗ್ಗು ಒದ್ರಾಡ್ಬಿಟ್ಟೀನಿ ರೀ ನಮ್ಮ ಮನೆಯವ್ರಿಗೆ ರೀ. ಒಂದು ಫೋನ್ ಆದರೂ ಚಲೋ ಇತ್ತಂದ್ರೆ ನನಗೆ ಇದಾಕೈತ್ರಿ, ಫೋ ಫೋನಾರ ಚಲೋ ಐತಿ ಇದು ಮಾಡ್ದಂತ. ಹಂಗಾಗಿ ಭಾಳ ಅಂದ್ರೆ ಭಾಳ ಬೇಜಾರ ಬಂದ್ಬಿಡ್ತ್ರಿಪ್ಪ ನನಗೆ. ನಿನ್ನೆ ನಿದ್ದೆ ಹತ್ತವಲ್ತೀನಿ, ಹಿಂಗೆ ಮಕ್ಕೊಂತೀನಿ ಹಿಂಗೆ ಕಣ್ಣ ನೀರು ಹೊಂಟವು, ಹಿಂಗೆ ಮಕ್ಕೊಂತೀನಿ ಹಿಂಗೆ ಕಣ್ಣ ನೀರು ಹೊಂಟವ್ರಿ. ಇದೇನಪ್ಪ ಯಪ್ಪ ಅಂತೇಳಂದು ಆರಿಫನ್ ಕೇಳ್ತೀನಿ, ನಮ್ಮ ಕೆಲಸ ಐತೆ ಅಂತಂದು ಹೋಗ್ಯಾರಮ್ಮ ಅಂತ ಅಂದ್ರಿ ಆರಿಫ. ಆರಿಫ ಕೇಳಿಂದ ಅಂತ ಹೇಳಿದ್ರೆ. ಹ್ಞೂ ಇಲ್ಲಿ ನಮ್ಮ ಆರಿಫ ನೋಡ್ರಿಪ್ಪ ಸೊತಿ ಬೀಜ ಎಷ್ಟು ಚಂದ ಮಾಡಕತ್ತ ಅಂತೇಳಂದು ಮಸ್ತಾಗಿ ನೋಡ್ರಿಪ್ಪ. ಒಟ್ಟು ಸೊತಿ ಬೀಜ ಉಪ್ಪಿಟ್ಟು ಉಣಕ್ಕೆ ನೀನು ಸ್ವೀಟ್ ಅಲ್ಲ?
ಹ್ಞೂ ಸ್ವೀಟಲ್ಲ
ಹಾಂ, ಉಪ್ಪಿಟ್ಟು ತಿನ್ನಾಕನ.
ಬಿಟ್ಟು ಭಾಳ ದಿನ ಆತು, ಎಷ್ಟು ಎರಡು ವರ್ಷ ಆತು ನೀ ತಿನ್ಲಾರ್ದ.
ಹ್ಞೂ ನಾನು ಮಾಡಿದ್ರ ನಾ ಸೌತಿ ಬೀಜ ಇಡಾಗದ್ರಿ. ನಾನು ಬರ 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 ಮಾಡ್ತೀನಿ ರೀ ಸೌತಿ ಬೀಜ ರೀ.
ಹೌದು, ಬರ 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 ಬರ
ಆದರೂ ಈಗ ಮಾಡಲ್ರಿಪ್ಪ. ನನಗೆ ಹೇಳಿದ್ನಲ್ಲ, ನನಗೆ ಸುಸ್ತು ಭಾಳ ಆಗತೈತಿ, ನಿದ್ದಿಲ್ಲ ನಿನ್ನ ರಾತ್ರಿ ಅಂತೇಳಿ ಅಂದ್ರಿ. ಎಲ್ಲಿ ಹೋದ್ರಮ್ಮ ಹಬ್ಬ ಊಟ ಮಾಡಿ ಹೋದ್ರ?
ಎಲ್ಲೇ
ಹೇಳ್ಬೇಕಾಗಿತ್ತಿಲ್ಲ ಹಂಗೆಲ್ಲ ರಾತ್ರಿ ಕೆಲ್ಸಕ್ಕೆ ಹೋಗ್ಬೇಡಪ್ಪ, ಏನು ಏನಿದ್ರು ಬೆಳಗ್ಗಿನ ಹೋಗು ಅಂತೇಳಿ ನೀವು ಸ್ವಲ್ಪ. ನಾನು ಹೇಳಿದ್ರೆ ನನ್ನ ಜೋಡಿ ಜಗಳ ಮಾಡ್ತಾರವ್ರು.
ಹೇಳಿದ್ನಲ್ಲ ನಾನು ಹೇಳಿದ್ನಲ್ಲ ನಾನು.
ಹಾಂ ಹೇಳಿದೆ ಏನಂದ್ರು?
ಹ್ಞೂ
ಹ್ಞೂ ಅಂದ್ರೆ ನಿಮ್ಮ ಮಾತಾರ ಕೇಳಿದ್ರ?
ಹ್ಞೂ
ಹ್ಞೂ ಅಂದ್ರೆ ಹ್ಞೂ ಅಂದ್ರೆ ಹ್ಞೂ
ಹ್ಞೂ ಅಂದ್ರೆ ಏನೋ ಒಂದು ಕೆಲಸ ಇರ್ತೈತಿ. ನಮ್ಮ ಮಮ್ಮಿ ಮಾಡತ್ತಾರ ನೋಡ್ರಿಪ್ಪ ಈಗ. ನಮ್ಮ ಮಮ್ಮಿ ಚಲೋ ಆಕಾವ್ರಿ ಸೌತಿ ಬೀಜ.
ಚಲೋಕವ
ಹ್ಞೂ ಚಲೋ ಆಕಾವು ಗುಂಡು ಗುಂಡು.
ದುಂಡಾಕ ನಾನು ದುಂಡಾಕ.
ಹ್ಞೂ ನಮ್ಮ ಆಗಲೇ ಆರುದು ಇಲ್ಲಿ ಸಂಜೆ ಮುಂದೆ ಮಾಡಿಬಿಡು ನಿಮ್ಮ ಮಮ್ಮಿ ಇಷ್ಟು ಉಪ್ಪಿಟ್ಟ
ಅಯ್ಯಯ್ಯ ಆಗಲಿ ಬಿಡ, ಇವ ಸಂಜೆ ಮುಂದೆ ಮಾಡ್ಬಿಡ್ತಾ ಅಂತ ಆಗಲಿಗೆ. ಈಗಾಗಲೇ ಒಂದು ಎರಡು ಕಾಳು ಕಿಲೋ ಮಾಡ್ಬಿಡ್ತೀಯ?
ತಿನ್ನಂಗೆ ಆಗತ್ತೆ ತಂಗೆ.
ಬೇಡ, ಆಗ್ಬೇಕು ಅವು ಇನ್ನ ಅವೇ ಸಾಕವು. ಒಣಗಿರ ಒಣಗ್ಬೇಕ ಬೇಡವು ಮತ್ತೆ ಒಣಗ್ಲಾರ್ದನ ಮಾಡಕ್ಕೆ ಹೋಗಿಕ್ಕಿ.
ಹ್ಞೂ ಪಟ್ ಪಟ್ ಮಾಡಿ ನಮ್ಮ ಕೆಲಸ ಮುಂದೆ ಮಾಡೋಣ ತಗೋ.
ಹ್ಞೂನವ
ಇನ್ನು ಅದಕ್ಕೆ ನಾನು ಸ್ವಲ್ಪ ಹಿಟ್ಟು ನಾದೀನಿ.
ಹೌದನ? ಮತ್ತೆ ಮಾಡ್ಬೇಕಿಲ್ಲ, ಅದು ಇಟ್ಕೊಂಡು ಕುತ್ಕೊಂಡಿಯಲ್ಲ ಅಲ್ಲಿ.
ಇನ್ನು ಎಷ್ಟೈತಿ ಈಗ ಹಿಟ್ಟು?
ಹ್ಞೂ ಮತ್ತೆ ಅರ್ಶಿ ಅಂದ್ರೆ ಆರಾಮ್ ನೋಡುವ. ಶಾಲೆ ಯಾಕಿರಂಗಿಲ್ಲ ಅಂತ ಆಕಿ ಮನೆಗಿದ್ಲಂದ್ರ.
ಹ್ಞೂ ಹೌದೌದು, ಇದು ಕರೇನ.
ಹಾಂ, ನನ್ನ ಶಾಲೆ ಇದ್ರೆ ಚಲೋ, ಶಾಲೆ ಇರ್ಲಂದ್ರೆ ಬೇಜಾರು ಬರ್ತಂತ ಕೆಲಸ
ಕೆಲಸ ಮಾಡಾಕ.
ಕೆಲಸ ಮಾಡಾಕ.
ಹ್ಞೂ ನಮ್ಮ ಆಸಿಫನು ಬಂದು ಈಗ ಎಕ್ಸಾಮ್ ಬರುತ್ತೆ. ಹೆಂಗತ್ತ ಆಸಿಫ್ ಎಕ್ಸಾಮ? ಚಲೋ ಆತಾ?
ಹ್ಞೂ.
ಚಲೋ ಆತು ಬಿಡಪ್ಪ. ಏನು ಮಾಡತ್ತಿ ಮಮ್ಮಿ ಈಗ?
ಈಗ ನಾನು ರೊಟ್ಟಿ ಮಾಡ್ತೀನಮ್ಮ.
ನಾನು ರೊಟ್ಟಿ?
ಹ್ಞೂ, butter naan butter naan butter naan.
ನೀನ ರೊಟ್ಟಿ ಮಾಡ್ತಿ? Butter naan.
ಹ್ಞೂ, ನಾನು ರೊಟ್ಟಿ ಮಾಡಕ್ಕೆ ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿನಿ.
ಹ್ಞೂ
ಮೈದಾ ಹಿಟ್ಟು ಸಾಣಿಸ್ಕೊಂಡು ತೊಗೋಬೇಕು, ಯಾಕಂತ ಹೇಳಿದ್ರೆ ಏನ್ರ ಇರ್ತಾವ ಅದ್ರೊಳಗೆ. ಹಾಗಾಗಿ ಸಾಕನ ಸ್ವಲ್ಪ ಆತನಂತ
ಸಾಕು ಬಿಡು.
ತಿಂತಾರೆ ಚಲೋ ಆಕ್ಕವು. ಅದ್ರ ಜೋಡಿ ಮಸ್ತ್ ಈ ಗ್ರೇವಿ ಮಾಡಿಬಿಟ್ರೆ ಎದ್ರದರ ಒಂದು ಚಲೋ ಆಗ್ತೈತಿ.
ಹ್ಞೂ
ಇದನ್ನು ಹಿಂಗೆ ಸಾಣಿಸ್ಕೊಂಡು ಇದಕ್ಕೆ ಏನು ಮಾಡೋದಂದ್ರೆ ಸ್ವಲ್ಪ ಉಪ್ಪು, ಆಮೇಲೆ ಕಡೆ ಸ್ವಲ್ಪ ಸೋಡಾ ಪುಡಿ ಹಾಕೋಣ, ಮತ್ತು ಮೊಸರು ಹಾಕೋಣ ಒಂದಿಷ್ಟು. ಹ್ಞೂ, ಎಷ್ಟು ಮೊಸರು ಹಾಕೋದು.
ಮೊಸರು ಹಾಕಿ ಕಲಸ್ಬೇಕೇನದು?
ಹಾಂ, ಇದು ನೀರು ಹಾಕಿದ್ರೆ ನಡೀತೈತಿಮ್ಮ.
ಹ್ಞೂ
ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೀರು ಹಾಕೋಣ. ಈಗ ಹಿಟ್ಟು ಸ್ವಲ್ಪ ಮೆತ್ತಗಾಗ್ಬೇಕು, ಇದು ಗಟ್ಟಿ ಆಗಬಾರ್ದಮ್ಮ, ಮೆತ್ತಗಾಗ ನಾದ್ಬೇಕು.
ಹ್ಞೂ
ಏನು ಮನ್ಯಾಗ ಇರ್ತೈತೆ ಎಲ್ಲ, ಹೌದಿಲ್ಲ? ಈಗ ಮೊಸರನ್ನ ಇರ್ತೈತೆ ಸ್ವಲ್ಪ ರೋಜಾ ತಿಂಗಳು ಅಂತ ಹೇಳಂದು, ಆಮೇಲೆ ಕಡೆ ಹಿಟ್ಟುನ ಐತಿ, ಹೌದಿಲ್ಲ?
ಹೌದು. ಹ್ಞೂ
ಈ ಥರ ಮಾಡಿದ್ರೆ ಸ್ವಲ್ಪ ಚಲೋ ಅನಿಸ್ತೈತಿ ರೋಜಾ ತಿಂಗಳದೊಳಗೆ ಅಂತ ಮಾಡಾಕತ್ತೀನಿ ನಾನು. ಮತ್ತು ನನ್ನ ಫ್ರೆಂಡ್ಸಿಗೂ ಎಲ್ಲ ಮಾಡ್ಕೋಬೋದಲ್ಲ ಅವರು, ಹೌದಿಲ್ಲ?
ಹ್ಞೂ ಮನ್ಯಾಗ ಇದ್ದಿದ್ದ ಸಾಮಗ್ರಿಲಿಂತ್ರನ ಈಸಿ ರೆಸಿಪಿ.
ಅನುಕೂಲ ಆಗುತ್ತೆ ಅವ್ರಿಗಿನ ಅಂತ. ಹ್ಞೂ, Easy recipe. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋಣ ಇದಕ್ಕೆ.
ಎಲ್ಲ ನೋಡಿದಿಲ್ಲ ಹೋದ ವರ್ಷ ಎಷ್ಟು ಹೊರಗಿಂದ ತೊಗೊಂಬಂದು ತಿಂತಿದ್ವಿ. ಅದಕ್ಕೆ ಈ ಸಲ ಬೇಡ ಬೇಡ ಅಂತ ಹೇಳ್ಬಿಟ್ಟು.
ಏ ಒಂದು ಒಂದು ರೂಪಾಯಿನೂ ಉಳ್ತಿದ್ದಿಲ್ಲ, ಒಂದು ರೂಪಾಯಿನೂ ಏನು ಇದಾಕಿದ್ದಿಲ್ಲಮ್ಮ, ಏನಿಲ್ಲ. ಈಗ ಮೊದ್ಲು ಫಂಕ್ಷನ್ ಗಿಂಕ್ಷನ್ ಎಲ್ಲ ಮಾಡಿ ರೊಕ್ಕೆಲ್ಲ ಖಾಲಿ ಆಗ್ಯಾವ ನನ್ನ ಕಡೆ ಈಗ. ಹಾಗಾಗಿ ಇದ್ದಿದ್ರೊಳಗನ ಮಾಡೋಣ, ಅದ್ರೊಳಗೆ ಅಲ್ಲ ನಮಗೆ ಬರಕತ್ ಕೊಡಲಿ ಏನು.
ಹ್ಞೂ ಈಗ ಹಿಟ್ಟು ನಾದತೇನು ಮಮ್ಮಿ?
ಹಾಂ, ಹಿಟ್ಟು ಈ ಥರ ಆಗ್ಬೇಕು ನಮ್ಮ ಮೆತ್ತಗದ. ಸ್ವಲ್ಪ ಎಣ್ಣೆ ಹಾಕೊಂಡು, ಅಷ್ಟು ಏನಲ್ಲ, ಸ್ವಲ್ಪ ಅದ್ರಾಗ ಐತಿ, ಅದಕ್ಕೊಂದಿಷ್ಟು ಎಣ್ಣೆ ಹಾಕೋ.
ಹೋಳ್ಗೆ ಹಿಟ್ಟಾಗಂಗೆ.
ಎಣ್ಣೆ ಹಾಕೊಂಡು ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣಂತ.
ಹ್ಞೂ ಎಣ್ಣೆ ಹಾಕಿ ಮತ್ತೆ ಮಿಕ್ಸ್ ಮಾಡ್ಬೇಕು.
ಹ್ಞೂ, ಈ ಥರ ಹಿಟ್ಟು ಆಗ್ಬೇಕು ಮೊದಲು.
ಹ್ಞೂ
ಹ್ಞೂ,
ಸುಲ್ತಾನ ಬಂದ ಮಮ್ಮಿ ಈಗ.
ಬಂದಮ್ಮ ಸುಲ್ತಾನ.
ಹ್ಞೂ
ಪರೀಕ್ಷೆ ಹೆಂಗಾತಪ್ಪ?
ಪರೀಕ್ಷೆ ಮಸ್ತ್ ಆತ್ ಮಾಮಿ, ಎಂಬತ್ತಕ್ಕೆ ಎಂಬತ್ತು ಬರ್ದೇನಿ.
ಹೌದಾ?
ಎಂಬತ್ನಾಗ ಎಪ್ಪತ್ತು ಸಿಗ್ತೈತಿ, ಗ್ಯಾರಂಟಿ ಐತಿ.
ಹಾಂ ಹಾಂ,
ಎಂಬತ್ನಾಲ್ಕು ಎಪ್ಪ ಎಪ್ಪತ್ತು ಸಿಗ್ತೈತೆ ಅವಂಗ.
ಗ್ಯಾರಂಟಿ.
ಎಪ್ಪತ್ತರ ಸಿಗ್ತೈತಿ, ಗ್ಯಾರಂಟಿ ಐತಿ ನಂಗೆ.
ಹ್ಞೂ
ಹೌದಾ, ಚಲೋ ಆತ್ ಬಿಡಿಯಪ್ಪ.
ಹಾಂ, ಆಶಿಪಿಂದ
ಆಸಿಫನ್ ಬಂದಾಗ ಕರಿಯಪ್ಪ.
ಆಶಿಪಿಂದ ಚಲೋ ಆಕೈತಿ.
ಹ್ಞೂ,
ಹ್ಞೂ
ಇವಾಗ ಮಾಮಿ ಎಲ್ಲ ರಿಸಲ್ಟ್ ಬಂದ ಮ್ಯಾಗ ಗೊತ್ತಾಗುತ್ತೆ
ಹ್ಞೂ
ಗೊತ್ತಾಕೈತಿ.
ಚಲೋ ಆಗೈತಿ ಇಲ್ಲ.
ಕೆಟ್ಟಾಗೈತೆ
ಇಲ್ಲ,
ಹಾಂ.
ಅಂತನ.
ಸುಲ್ತಾ ಸುಲ್ತಾನ್ ಬಗ್ಗೆ ನಿಯಾಜ್ ಬಗ್ಗೆ ನನಗೆ ಇದೈತ್ರಿಪ್ಪ. ಈಗ ನೋಡ್ರಿ, ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆ ಇಟ್ಬಿಡುತ್ತೆ. ಈಗ ಇದನ್ನು ಒಂದು ಸ್ವಲ್ಪ ಹುಳಿ ಹೊರ್ಕೊಂಡು ಈಗ ನಾನು ರೊಟ್ಟಿ ರೆಡಿ ಮಾಡ್ಕೊಂಡ್ರಿ ನಾ.
ಈಗ ಇಷ್ಟು ಉಳಿ ತೊಗೊಳದ್ರಿ. ಇದನ್ನು ಈ ಥರ ಮಾಡ್ಕೊಂಡೀನಿ ರೀ. ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಕೊಂಡು ಉಳಿ ಮಾಡ್ಕೊಂಡಿನಿ. ಸ್ವಲ್ಪ ಕೆಳಗೆ ಹಿಟ್ಟು ಹಾಕೊಂಡಿನಿ. ಈಗ ಇದಕ್ಕೆ ಏನು ಮಾಡೋಣ ಅಂದ್ರೆ ಒಂದಿಷ್ಟು ಎರಡು ಹಚ್ಕೊಳ್ಳೋಣ ರೀ. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಏನು ಮಾಡಪ್ಪ ಅಂದರೆ ಲಟ್ಟಿಸ್ಕೊಂಬಿಡೋಣ ರೀ. ಹಿಟ್ಟಂತೂ ಮತ್ ಮಸ್ತ್ ಬಂದೈತೆ ನೋಡಿರಿ. ಈಗ ಇಲ್ಲಿ ತವಾ ಕಾಯ್ಕಿಟ್ಟೀನಿ ರೀ. ಇದು ಉರಿ ಸ್ವಲ್ಪ ಸ್ಲೋ ಇಡೋಣ ರೀ. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ನಾನು ರೊಟ್ಟಿ ಹಿಂಗೆ ಕೈಯಾಗ ತೊಗೊಳಣ ರೀ. ಕೈಯಾಗ ತೊಗೊಂಡು ಹಿಂಗೆ ಡಬ್ಬ ಹಾಕೊಳ್ಳೋಣ ರೀ. ಡಬ್ಬ ಹಾಕೊಂಡು ಇದಕ್ಕೆ ನೀರು ಹಚ್ಕೊಂಬಿಡೋಣ ರೀ ನೀಟಾಗಿ. ಈ ಥರ ನೀರು ಹಚ್ಕೊಂಡ್ರಿ. ಇದನ್ನ ನೀರು ಹಚ್ಕೊಂಡು ಇದನ್ನು ತವ ಮೇಲೆ ಹಾಕೊಳ್ಳೋಣ. ಇಲ್ಲಿ ನೋಡಿರಿ ಇವಾಗ ಹೆಂಗೆ ಉಬ್ಬು ಬಂದೈತ್ರಿ ಇದು. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಡಬ್ಬ ಹಾಕೊಂಬಿಡೋಣ ರೀ. ತಡ್ರಿ, ನಂಗೆ ಅವಾಗ ಬರ್ತದೆ. ಡಬ್ಬ ಹಾಕಿ ಬೇಯಿಸ್ತೀನಿ ರೀ ಈಗ ಅದನ್ನ. ಈಗ ನೋಡಿರಿ ಇದ್ರ ಮೇಲೆ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ಬಟರ್ ಹಚ್ಕೊಂಬಿಡೋಣ ರೀ. ಇದನ್ನ ಏನು ಮಾಡ್ತೀನಿ ಅಂದ್ರೆ ನಾನು ಮಾಡಿ ಹಾಟ್ ಬಾಕ್ಸ್ನಾಗ ಇಟ್ಟು ಬಿಡ್ತೀನಿ ರೀ. ಅಂದ್ರೆ ಮೆತ್ತಗನೇ ಇರ್ತಾವೆ, ಚೆನ್ನಾಗೇ ಇರ್ತಾರೆ. ಇವಾಗ ನೋಡ್ರಿ ಕೆಳಗನು ಬೆಂದೈತ್ರಿ, ಮ್ಯಾಗನ ಎಷ್ಟು ಚಲೋ ಆಗೈತ್ರಿ. ಈಗ ಇದನ್ನೇ ಮಾಡೋಣಪ್ಪ ಅಂದ್ರೆ ಇದ್ರೊಳಗೆ ಇಟ್ಬಿಡೋಣ ರೀ. ಹ್ಞೂ ಇವಾಗ ನೋಡಿರಿ ನಾನು ರೊಟ್ಟಿ ಒಂದರಿಂದ ಒಂದಿಂದ ಒಂದರಿಂದ ಒಂದು ಒಂದರಿಂದ ಒಂದು ರೆಡಿ ಆಗಾಕತ್ತಾವ ರೀ. ಅದೇ ರೀ ಈ ಥರನ ಬೇಯಿಸ್ಕೋಬೇಕ್ರಿ ನಾವು. ಅದು ನಿಮಗೆ ತವ ಒಳಗೆ ಗಾವಾಗಲಿಲ್ಲ ಅಂತ ಹೇಳಿದ್ರೆ ತವ ತೆಗೆದು ನೀವು ಗ್ಯಾಸಿನ ಮ್ಯಾಗ ಆದ್ರೂ ಬೇಯಿಸ್ಕೋಬೋದು ರೀ. ಅದು ಜಲ್ದಿನ ಉದುರಿ ಬಿಡ್ತಾ ಅಂತ ಹೇಳಿದ್ರೆ ನಾನು ಉದುರ್ತೈತಿ ಅದು. ನೀರು ನೀರು ತವಾಕ ಹಚ್ಬೇಕು, ಮತ್ತು ಆಮೇಲೆ ಕಡೆ ಇದಕ್ಕೆ ಹಚ್ಬೇಕು, ನನಗೂ ಹಚ್ಕೋಬೇಕು ರೀ. ಈಗ ಮತ್ತೊಂದು ಮಾಡ್ತೀನಿ ನೋಡಿರಿ. ಹಿಟ್ಟಂತೂ ಮೆತ್ತಗಾಗ್ಬಿಟ್ಟೈತೆ ನಂದು. ನಿಮ್ಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿ ಬೇಕಂದ್ರೆ ಗಟ್ಟಿಯನ್ನು ಅದು ಕೊಡ್ರಿ, ನಡಿತೈತಿ, ಅದಕ್ಕೇನು ಸಂಬಂಧ ಇಲ್ಲ ರೀ. ನಿಮ್ಗೆ ಹೆಂಗೆ ಬೇಕಂತೈತಿ ಹಂಗೆ. ನಿಮ್ಗೆ ಆವಾಗಲ್ಲ ನಮಗೆ ತೆಳ್ಳಗಾದ್ರೆ ಅಂತ ಹೇಳಿದ್ರೆ ಸ್ವಲ್ಪ ಗಟ್ಟಿನ ಹಾಕ್ಕೊರಿ. ನಮ್ದು ಬರೀ ಕೈಲೇ ನಾವು ತಟ್ಬೋದು ರೀ, ಹಂಗಾಗೈತೆ ನನ್ನ ಹಿಟ್ಟು ರೀ. ಈಗ ಪಟ ಪಟ ಮಾಡಿ ತಕೊಂಬಿಡೋಣ.
ಉಬ್ಬಾತೈತೆ ನೋಡು ಮಮ್ಮಿ.
ಉಬ್ತಾವಮ್ಮವು, ಮೆತ್ತಗಾಗ್ಬಿಡ್ತಾವೆ ಮಸ್ತ್. ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ನಿಮಿಷ ಹಿಂಗೆ ಹಿಡಿದು ಬಿಟ್ನಿ ಅಂದ್ರೆ ಆಗ್ಬಿಡ್ತದೆ, ಜಲ್ದಿ ಹಾಕೋಮ್ಮ ಇವು. ಈಗ ಅದಕ್ಕೆ ಬಟ್ರ್ ಹಚ್ಕೊಂಡು ಮತ್ತೊಂದಿಷ್ಟು.
ಇದೊಂದು ಆದ್ರೆ ಆತೇನು ಮಮ್ಮಿ?
ಹ್ಞೂ ಅದು ನೋಡಮ್ಮ ಮಾಡಿಟ್ಟೆಲ್ಲ.
ಚಲೋ ಆತು ಬಿಡ, ಮಸ್ತ್ ಅದ ನೋಡ್ರಿ ನಾನ್ ರೋಟಿ.
ಹ್ಞೂ ಸೂಪರ್ ಹಾಕಮ್ಮ, ಭಾಳ ಮೆತ್ತಗಂದ್ರೆ ಮೆತ್ತ ಹಾಕ ನೋಡು ಅದೇ. ಹ್ಞೂ ಈಗ ಅದು ನಾನು ರೊಟ್ಟಿ ಮಾಡಿದರೆ ಗ್ರೇವಿ ಮಾಡ್ಕೋಬೇಕು ನಾ ಈಗ. ಗ್ರೇವಿ ಅಂತಂದ್ರೆ ಮನೆಯೊಳಗೆ ದೊಡ್ಡ ಮೆಣಸಿನ್ಕಾಯಿ ಅದಾವೆ ರೀ, ಆಮೇಲೆ ಕಡೆ ಇದೈತ್ರಿ ಏನು ಆಲೂಗಡ್ಡೆ ಅದಾವೆ ರೀ, ಅದನ್ನು ಹಾಕಿ ಆಮೇಲೆ ಕಡೆ ಒಂದೆರಡು ಗೋಡಂಬಿನ ಅದ ರೀ, ಒಂದೆರಡು ಗೋಡಂಬಿ ಆದ್ರೆ ಸಾಕು ನನಗೆ. ಅದೊಂದೆರಡು ಹಾಕಿ ಗ್ರೇವಿ ಮಾಡ್ಕೊಂಬಿಡ್ತೀನಿ. ಇಲ್ಲ ರೀ ಏನು ಮಾಡತ್ತಿ ಮನೇನ?
ಇದು ಬಾದಾಮ್ ಗೋಡಂಬಿ ಕಟ್ ಮಾಡ್ಕೊಳತ್ತಿದ್ದೆ.
ಹೌದಾ, ಏನು ಮಾಡಕ್ಕದು?
ಲಸ್ಸಿಗೆ ಲಸ್ಸಿ ಲಸ್ಸಿ
ಲಸ್ಸಿ ಮಾಡ್ತೀಯನ? ಹ್ಞೂ ಸ್ವೀಟ್ ಏನು ಬೇಡ ಅಂತ ಅಂದು ಇವತ್ತು ಲಸ್ಸಿ ಮಾಡಾಕತ್ತೀರ. ಅದ ಸ್ವೀಟ್ ಇವತ್ತು ನಮ್ದು. ತಂಡ ತಂಡ ರೀ. ಝಳ ಜಾಸ್ತಿ ಐತ್ರಿಪ್ಪ, ಸೆಕೆ ಅಂತೂ ಅಯ್ಯಪ್ಪ ಹೇಳ್ತಿರ್ದ್ರಿ, ಅಷ್ಟು ವಿಚಿತ್ರ ಸೆಕೆ ಐತ್ರಿ.
ಬಿಸಿಲು
ಬಿಸಿಲು ಭಾಳ ಐತ್ರಿ. ನಮ್ದಿದು ಸೀಟಿನ ಮನೆ ಆಕತ್ತಲ್ರಿ, ಇಲ್ಲಿದು ಇಲ್ಲಿ ಝಳ ಆಗತ್ತೆ ರೀ, ಆ ಕಡೆ ತಣ್ಣಗಾಗತ್ತೆ ರೀ.
ಆ ಕಡೆ ತನಗೈತಿ.
ಹ್ಞೂ, ತಣ್ಣಗಾಕೈತೆ ಆ ಕಡೆ. ಹ್ಞೂ, ಇಲ್ಲಿ ನೋಡ್ರಿ ಮೊಸರು ಇದು. ಇದನ್ನೇನು ಮಾಡಂತಂದ್ರೆ ಚಲೋತ್ನೆ ಮೊಸರು ಕಟ್ಟೇನ್ರಿ. ಇದನ್ನು ಹೆಂಗೆ ಕಟ್ಟಿಬೇಕಪ್ಪ ಅಂತ ಹೇಳಿದ್ರೆ ಒಳಗಿಂದ ಬೆಣ್ಣೆ ಬರ್ಬೇಕ್ರಿ, ಆ ಥರ ಮೊಸರು ಕಟ್ಟೇನ್ರಿ ಈಗ ಇದನ್ನು. ಹ್ಞೂ, ಇಲ್ಲಿ ನೋಡ್ರಿ ನಾ ಒಂದಿಷ್ಟು ಇದನ್ನು ಮಾಡಿದೆ ಅದನ್ನು ಮೊಸರು. ಆಮೇಲೆ ಕಡೆ ಸಕ್ಕರೆ ಹಾಕೊಳ್ಳೋಣ ಈಗ ಇದಕ್ಕೆ. ಹ್ಞೂ, ಈ ಹಿಂಗೆ ಕಟ್ಟಿ ಹಿಂಗೆ ಅಂದ್ರೆ ಇದಾಕೈತಿ.
ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತ.
ಹಾಂ ಹಾಂ ಹಂಗೆ ಕಟ್ಟಿ. ಹ್ಞೂ, ಏಲಕ್ಕಿ ಕಾಯಿ ತೊಗೊಂಬ ಅಂತ ಹೇಳ್ತಾರೆ ನೋಡ್ಮವ್ರು.
ಇಲ್ಲ, ಇದ್ರೊಳಗೆ ಇದಾಕೈತಿ. ಇದ್ರೊಳಗೆ ಲವಂಗ ಹಾಕ್ತೀನ ಏಲಕ್ಕಿ
ಏಲಕ್ಕಿ ಹಾಕ್ಬೇಕು, ಏಲಕ್ಕಿ ಪುಡಿ ಒಂದು ಸ್ವಲ್ಪ.
ಇದ್ರೊಳಗೆ.
ಹ್ಞೂ, ಲಸ್ಸಿಗೆ ಹಾಕ್ಬೇಕು.
ಹೇ ಹೌದಾ?
ಹ್ಞೂ, ಹಾಕ್ಬೇಕು ಲಸ್ಸಿಗೆ. ಅದು ಅಷ್ಟು ಹಾಕ್ತೇನೆ ಕಾಮಕಸ್ತ ಬೀಜ ಮತ್ತು ಸುರಿ ಬಿಡು.
ಹ್ಞೂ, ನಿನಗೂ ಬೇಕೇನ ಸ್ವಲ್ಪ?
ನಾವಲ್ವ, ನಾ ಏನು ಮಾಡಲಿ? ಅಲ್ಲ, ನೀ ಚಮಚಲಿಂತ ಹಾಕಕ್ಕಾಯ್ದೆಲ್ಲ, ಅಷ್ಟು ಹಾಕಾದ್ರೆ ಹಾಕಿಬಿಡುವ ಅಂದೆ.
ಹಾಕಿದೆ.
ಹ್ಞೂ ಬಿಡು, ಅಷ್ಟು ಹಾಕಿಬಿಟ್ರೆ ಮುಗಿದು ಹೋತು. ಒಂದು ಚಮಚಲಿಂತ ಯಾಕೆ ಅಳತಿ ಮಾಡ್ಬೇಕು? <laughs> ರೋಜಾ ಹತ್ತಿಗಿತ್ತನ ಮತ್ತು.
ಇನ್ನೊಂದು ಸ್ವಲ್ಪ ಹಾಕೋ. ರುಚಿ ಹತ್ತತೈತಿ ಇಲ್ವಾ? ಹಾಗೇನಿಲ್ಲ.
ಹ್ಞೂ, ಲಸ್ಸಿ ರೆಡಿ ಈಗ?
ಇನ್ನೂ ಸ್ವಲ್ಪ ಕಟ್ಟೇನಿದೆ. ಕಟ್ಟಿದ್ದ ಫ್ರಿಜ್ನಾಗ ಇಟ್ಬಿಡು.
ಹ್ಞೂ, ಸಾಕು ಬಿಡು, ಕಟ್ಟಿ ಬಿಡು ಈಗ ಅದನ್ನ. ಕಾಮ್ ಕಸ್ತೂರಿ ಬೀಜ ಮತ್ತೆ ಇದಾಗಿ ಎಲ್ಲ ಒಳಗೆ ಬಿಟ್ಬಿಟ್ಟವ್ರು.
ಹಾಂ,
ಕಾಮ್ ಕಸ್ತೂರಿ ಬೀಜ ಸಾಕಷ್ಟು ಇಟ್ಟುಡು, ಬಿಡು ಬಿಟ್ಗಿಟ್ಟೈತಿ ಮತ್ತದು ಸಾಕು.
ಲಾಲ್ ಬೀಳ್ತಿದೆ. ಹ್ಞೂ,
ಹಾಕಿದ ಮೇಲೆ ಏನು ಕಟ್ಟಿ ಬಾಳದನ್ನ.
ಆಯಿತು.
ಹ್ಞೂ, ಲಸ್ಸಿ ರೆಡಿ ಆತ್ರಿ ಈಗ. ಈಗ ಗ್ರೇವಿಗೆ ಮಸ್ತ್ ಆದಂಥ ಒಂದು ಮಸಾಲ ರೆಡಿ ಮಾಡ್ಕೊಂಡ್ರಿ ನಾವು. ಏನಪ್ಪ ಅಂತ ಹೇಳಿದ್ರೆ ಉಳ್ಳಾಗಡ್ಡೆ ಹಾಕೊಳ್ಳ್ರಿ. ಮೊದಲಿಗೆ ಒಂದು ದೊಡ್ಡ ಉಳ್ಳಾಗಡ್ಡೆ ಹೆಚ್ಕೊಂಡೇನ್ರಿ ನಾ. ಇಲ್ಲಿ ನೋಡ್ರಿ, ಇವಾಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಹಾಕೊಳ್ಳೋಣ ಇದ್ರೊಳಗೆ. ಅದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಈಗ ಇದಕ್ಕೆ, ಇಲ್ಲ ಮತ್ತೆ ಹೊತ್ತಬಾರ್ದ್ರಿ ಇದು. ಹಂಗಾಗಿ ಒಂದಿಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಟೊಮೆಟೊ ಹಣ್ಣು ಮತ್ತು ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಮತ್ತು ಒಂದು ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ರೀ. ಈಗ ಇದನ್ನ ಅಷ್ಟನ್ನು ಚಲೋ ಹೊತ್ನಾಗೆ ಮಿಕ್ಸ್ ಮಾಡೋಣ್ರಿ.
ಗರಂ ಮಸಾಲ ಹಾಕ್ಬೇಕ್ರಿ. ಗರಂ ಮಸಾಲ ರೆಡಿನ ಐತಿ, ಹಾಗಾಗಿ ಆಮೇಲೆ ಹಾಕ್ತೀನಿ ರೀ ಅದನ್ನು ಗ್ರೇವಿ ಒಳಗೆ. ಇದು ಎಲ್ಲದಕ್ಕೂ ಭಾಳ ಟೇಸ್ಟ್ ಕೊಡುವಂಥ ಮಸಾಲೆ ನೋಡಿರಿ ಇದು. ನೀವು ಚಿಕನ್ಗೆ ಹಾಕ್ರಿ, ಮಟನಿಗೆ ಹಾಕ್ರಿ, ತತ್ತಿ ಗ್ರೇವಿಗೆ ಹಾಕ್ರಿ, ಆಮೇಲೆ ಕಡೆ ಈ ಥರ ಆಲೂಗಡ್ಡಿದು ಗ್ರೇವಿಗೆ ಹಾಕ್ರಿ, ಭಾಳ ಟೇಸ್ಟ್ ಆಗ್ತೈತೆ ರೀ. ನಾನ್ ಜೊತೆಗೆ, ಚಪಾತಿ ಜೊತೆ, ಅನ್ನ ಜೊತೆ ಮಸ್ತ್ ಕಾಂಬಿನೇಷನ್ ರೀ ಇದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ ರೀ. ಇಲ್ಲಿ ನೋಡಿರಿ ಮಿಕ್ಸಿ ಮಾಡಿದೆ ನಾನು. ಈಗ ಆಲೂಗಡ್ಡೆ ಮತ್ತು ಇದು ರೀ ದೊಡ್ಡ ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಒಳಗೆ ಕರ್ಕೊ ಬೇಯಿಸ್ಕೊಂಬಿಡಣ ರೀ ಅವನು. ಇಲ್ಲಿ ನೋಡಿರಿ ಈಗ ಎಣ್ಣೆ ಕಾಯಿ ಕಟ್ಟೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ ರೀ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿನ ಹೆಚ್ಕೊಂಡೀನಿ ರೀ ಇವನ್ನ. ಇವನ್ನ ಎಣ್ಣೆ ಒಳಗೆ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಈಗ ಆಲೂಗಡ್ಡೆ ಹಾಕೊಳ್ಳೋಣ ರೀ. ಸ ಎಣ್ಣೆ ಒಳಗವು ಒಂದು ಸ್ವಲ್ಪ ಇದು ಆಗ್ಬೇಕು ರೀ ಆಲೂಗಡ್ಡೆ, ಇಲ್ಲತ್ತಂದ್ರೆ ಹಸಿ ಹಸಿ ಇದ್ದಂಗೆ ಇರ್ತಾರೆ. ಹಾಗಾಗಿ ಇವನ್ನ ಎಣ್ಣೆ ಒಳಗೆ ಹಾಕೊಂಬಿಡೋಣ ರೀ. ಈಗ ದೊಡ್ಡ ಮೆಣಸಿನ್ಕಾಯಿ ಒಂದು ಕೆಂಪದು ಒಂದು ಹಸಿರದು ರೀ. ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಕಡೆ ಧನಿಯಾ ಪುಡಿ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ ಹಾಕಿ ಮಿಕ್ಸ್ ಮಾಡೋಣ ರೀ. ಈಗ ಅರ್ಧಂತ ಮಸಾಲೆ ಹಾಕೊಂಬಿಡೋಣ ರೀ ಇದಕ್ಕೆ. ಇವಾಗ ನೋಡಿರಿ ಎಣ್ಣೆ ಒಳಗೆ ಚಲೋ ಫ್ರೈ ಆತ್ರಿ ಅದೆಲ್ಲ. ಈಗ ಸ್ವಲ್ಪ ನೀರು ಹಾಕೊಳ್ಳೋಣ ರೀ. ಇಲ್ಲಿ ನೋಡಿರಿ ಗ್ರೇವಿ ರೆಡಿ ಆತ್ರಿ ನಮ್ಮದು. ಇದನ್ನ ಎದ್ರ ಜೋಡಿ ಆದ್ರೆ ಸರ್ವ್ ಮಾಡ್ಕೊರಿ ನೀವು. ಅನ್ನದ ಜೋಡಿನೂ ಚಲೋ ಆಗತ್ತೆ ರೀ, ಚಪಾತಿ ಜೋಡಿ, ರೊಟ್ಟಿ ಜೋಡಿ, ನಾನ್ ಜೋಡಿ, ಎಲ್ಲ ಜೋಡಿನ ಕಾಂಬಿನೇಷನ್ ಆಗುವಂಥ ಇವತ್ತು ನಾನು ಗ್ರೇವಿ ಮಾಡಿದೆ ನೋಡಿರಿ. ಈ ಥರ ಕಾಂಬಿನೇಷನ್ ರೀ ಇವತ್ತು ನಾವು ಮಾಡಿದಂಥ.
ಗ್ರೇವಿ ಮಾಡಿದೆ ಮಮ್ಮಿ, ಮಸ್ತ್ ಆತು ಬಿಡುವ.
ಹಾಂ, ಮಾಡಿ ನೋಡಿ ಗ್ರೇವಿ, ನಾನ್ ರೊಟ್ಟಿ ಜೋಡಿ ಗ್ರೇವಿ ಇವತ್ತು ಚಲೋ ಆಯ್ತಲ್ಲ. ಹ್ಞೂ ನೋಡು, ಒಂದು ಏನೋ ಇದ್ದಂಥದ್ರೊಳಗನ ಸ್ವಲ್ಪ ಅದ್ರಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋದು ಬಾ, ಹೌದಿಲ್ಲ?
ಹ್ಞೂ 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 ಇಷ್ಟ ಆಕೈತೆ ತಗೋ ರೆಸಿಪಿ ಎಲ್ಲರಿಗೂ.
ಮತ್ತೇನು ಮಾಡ್ತೈತಿ. ಹ್ಞೂ ಇಷ್ಟ ಆದ್ರೆ ಸಾಕಮ್ಮ, ಕಮೆಂಟ್ ಮಾಡಿ ಹೇಳಿದ್ರೆ ಸಾಕು, ಅವ್ರು ಚೆನ್ನಾಗಾಗಿತ್ತು ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ರೆ ಸಾಕು, ನನಗೆ ಖುಷಿ ಆಗುತ್ತೆ. ಈಗ ಇಫ್ತಾರಿಗೆ ಮತ್ತೆ ತಯಾರಿ ಏನಪ್ಪ ಅಂತ ಹೇಳಿದ್ರೆ ಬಜ್ಜಿ ಮಾಡೋದ್ರೆ ಒಂದು ಸ್ವಲ್ಪ ಸ್ವಲ್ಪ ಬಜ್ಜಿ ಮಾಡ್ಕೊತೀನಿ ರೀ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಅಲ್ಲ ಹೆಚ್ಚು ಹಾಕೀನಿ ರೀ ಸಣ್ಣಗೆ. ಈಗೇನು ಮಾಡೋಣ ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ ರೀ. ಉಪ್ಪು ಹಾಕ್ಕೊಂಡು ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ತೀನಿ ರೀ. ಆರಿಫಾ, ಹಣ್ಣು ಸುಲದಾತಮ್ಮ, ಬಾಮ್ಮ. ಆಮೇಲೆ ಕಡೆ ಜೀರಿಗೆ ಇದ್ರೆ ಹಾಕೋರಿ, ಇಲ್ಲ ಜೀರಿಗೆ ಪುಡಿ ಇದ್ರೆ ಹಾಕೋರಿ. ಜೀರಿಗೆ ಇದ್ರೆ ಹಾಕೋರಿ ಚಲೋ ಆಕೈತಿ. ನಾನು ಜೀರಿಗೆ ಪುಡಿ ಹಾಕೊಂಡೇನಿ ರೀ ಇಲ್ಲಿ. ಇದನ್ನು ಮಿಕ್ಸ್ ಮಾಡೋಣ ರೀ ಫಸ್ಟ್.
ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡೇನಿ ರೀ. ಆಮೇಲೆ ಕಡೆ ಬೇಸನ್ ಹಿಟ್ಟು ಹಾಕೊಂಡ್ರಿ, ಅಂದ್ರೆ ಕಡ್ಲಿ ಬೇಳೆ ಹಿಟ್ಟು ರೀ. ಇದು ಸಾಣಸೆ ಇಟ್ಬಿಟ್ಟಿರ್ತೀನಿ ರೀ ನಾನು. ಇದನ್ನು ಇದು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಬಿಡಂತ. ಇದನ್ನು ಅಕ್ಕಿ ಹಿಟ್ಟು ಹಾಕಿದ್ವಿ ಅಂತ ಹೇಳಿದ್ರೆ ಕುರುಕುರು ಅನ್ನಂಗೆ ಹಾಕೋರಿ ಬಜ್ಜಿ ರೀ. ಮಿರ್ಚಿ ಆಯಿತು, ಬಜ್ಜಿ ಆತು ರೀ. ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೇಕು ರೀ. ಒಂದು ಎರಡು ಟೀ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿಟ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ನಾವು ಮಾಡ್ದಂಥ ನಾನ್ ರೊಟ್ಟಿ ಮತ್ತು ಗ್ರೇವಿ ರೀ ಹೆಂಗಾಗೈತಿ ಅಂತ ನಮ್ಮ ಸುಲ್ತಾನ್ ಹೇಳ್ತಾನೆ ರೀ. ಈಗ ನಾನ್ ರೊಟ್ಟಿ ಅಂತೂ ಸೂಪರ್ ಆಗಿರ್ತಾವೆ ರೀ ಅವು. ಗ್ರೇವಿನ ನೋಡ್ಬೇಕ್ರಿ, ಖಾರ ಉಪ್ಪು ಏನಾಗೈತೆ ಮಿಸ್ಟೇಕ್ ಅಂತ. ನಾವು ನೆಂಜಿ ನೋಡಂಗಿಲ್ಲಲ್ಲ.
ಹ್ಮ್
ಚಲೋ ಆಗೈತೆ.
ಮಸ್ತ್.
ಹಾಂ, ಇಲ್ಲ ಏನಾರ ಕಡಿಮೆ ಐತೆ ಅಂತ ಹೇಳಿ ಪಲ್ಯಕ್ಕೆ ಹಾಕ್ತೀನಿ ನಾನು, ಅದಕ್ಕೆ ಕೇಳಾಕತ್ತೀನಿ.
ಹ್ಮ್ ಏನವ?
ಕರೆಕ್ಟ್ ಆಗೈತೆ. ಹಾಂ, ಈಗ ಬಜ್ಜಿ ಮಾಡ್ಕೊಂಬಿಡಣ್ರಿ. ಆರೀಪ ದಾಳಂಬ್ರಿ ಹಣ್ಣಿನ ಜ್ಯೂಸ್ ಮಾಡಾಕತ್ತಾಳ್ರಿ. ನಲ್ವತ್ತು ರೂಪಾಯಿ ಕೆ ಜಿ ಇದ್ವಂತ್ರಿಪ್ಪ, ಸಸ್ತಾ ಅದಾವ ಅಂತ ಹೇಳಿ ತೊಗೊಂಡು ಆಕಿ. ನಾವು ಕೆಂಪಾಗದ ನೋಡ್ರಿ, ಇಷ್ಟಿಷ್ಟು ಅದಾವ ಮತ್ತು ಅವು ದೊಡ್ಡ ಇಲ್ಲ ಏನಿಲ್ಲ ರೀ, ಇಟ್ಟಿಟ್ಟು ಅದಾವ. ಕೆಂಪು ಅದಾವಲ್ಲ ರೀ ಅವು ಎಲ್ಲ ಕೊಳಕ್ಕೆ ಕಾಳು. ಹಾಂ, ನಾನು ಬಜ್ಜಿ ಮಾಡ್ತೀನಿ ರೀ ಈಗ. ಅರ್ಶಿಯ ಬಂದ್ರಿಪ್ಪ ಪರೀಕ್ಷೆ ಬರ್ದು ಹೆಂಗಯ್ಯೋ ಅರ್ಶಿಯ ನಿನ್ನ ಪರೀಕ್ಷೆ ಚಲೋ ಆಗ್ಯದ?
ಚಲೋ ಹಾಂ, ನೂರಕ್ಕೆ ತೊಂಬತ್ತೊಂಬತ್ತು ಮಾರ್ಕಸ್ ಬರೋದಲ್ಲ ಅಂತ.
ಹಾಂ, ಹೌದಾ?
ನಮ್ಮ
ಸ್ವಲ್ಪ ಬಿಟ್ಟಿಯನ? ಹ್ಞೂ, ಸ್ವಲ್ಪ ಯಾಕೆ ಬಿಟ್ವಿ ಅವನ ಸ್ವಲ್ಪ ಬರ್ದು ಬರ್ಬೇಕಿಲ್ಲ,
ನನಗೆ ಗೊತ್ತಿರ್ಬೇಕು.
ಓದ್ಕೋಬೇಕು ಅದಕ್ಕೆ. ಬಜ್ಜಿ ರೀ.
ಈಗ ರೋಜಾ ಬಿಡೋದಂತ ಟೈಮ್ ಆತ್ರಿ ನಮ್ದು. ಇನ್ನೊಂದು ಐದು ನಿಮಿಷ ಐತಿ. ಇಲ್ಲೆಲ್ಲ ಅರ್ಶಿಯ ಜಿಲೇಬಿ ಆಮೇಲೆ ದಾಳಂಬ್ರಿ ಜ್ಯೂಸ್ ಮಾಡಿದ್ದೆ ಅಲ್ರಿ. ಆಮೇಲೆ ಇದು ಲಸ್ಸಿ, ಲಸ್ ಬಜ್ಜಿ ವಾಟ್ಕ ತೊಗೊಂಬಂದೆ.
ಲಸ್ಸಿ ಹಾಕಕ್ಕ ಇದು ತೊಗೊಂಬಂದೇನು, ವಾಟಿಗೆ ತೊಗೊಂಬಂದೇನು, ಅದ್ರೊಳಗೆ ಹಾಕೊಲ್ಲ ಅರ್ಶಿ.
ಚಲೋ ಬಿಡು. ವಾ ಚಮಚಲಿ ಅಂತ ಕುಡಿತೇನೆ, ಎತ್ತಸ್ ಕೊಡಿ ಅಂತೀವಿ.
ಚಮಚೆ ಹಾಕಾಕ.
ಹಾಂ, ತೊಗೊಂಬರ್ತೀನಿ ತಡಿ.
ಹಾಕಕ್ಕೆ ತೊಗೊಂಬ. ಜಿಲೇಬಿನ ಅದಾವ ನೋಡ್ರಿ ಇಲ್ಲಿ. ಬಜ್ಜಿನೂ ಮಾಡ್ಯಾರ ಮಮ್ಮಿ. ಆಮೇಲೆ ಅದು ತಣ್ಣೀರು
ಇಲ್ಲಿ ನೋಡ್ರಿಪ್ಪ, ನನ್ನ ಮಕ್ಕಳು ನಾ ಎಲ್ಲ ತೊಗೊಂಬಂದು ತೊಗೊಂಡು ಇಡಾಕತ್ತೀನಿ, ಮಕ್ಕಳೆಲ್ಲ ರೆಡಿ ಮಾಡಾಕತ್ತಾರೆ. ಇದು ದಾಳಂಬ್ರಿ ಹಣ್ಣಿನ ಜ್ಯೂಸ್ ರೀ ಇದು. ಆಮೇಲೆ ಕಡೆ ಇವು ಪಕೋಡ ರೀ, ಬಜ್ಜಿ, ಆಮೇಲೆ ಕಡೆ ನಾನ್ ರೊಟ್ಟಿ, ಬಾಜಿ ರೀ, ಮತ್ತು ಅದು ಮೊಸರನ್ನ ಮಾಡಿದ್ವಿ. ಆಮೇಲೆ ಅದು ಇದು ರೀ ಖಜ್ಜೂರ, ಜಿಲೇಬಿ, ಅದು ಲಸ್ಸಿ.
ಲಸ್ಸಿ, ತಂದೂರಿ ರೊಟ್ಟಿ, ಬಜ್ಜಿ.
ಹ್ಞೂ, ಈಗ ದುವಾ ಹೇಳಕತ್ರ ಅಂದ್ರೆ ಇಲ್ಲೇ ಜನ ಅವ್ರು ಹೇಳ್ತಾರೆ, ನಮ್ಮ ಮಸೀದ್ ಬಾಜು ಐತಲ್ರಿ, ನಾವು ಅವ್ರು ಹೇಳ್ದಂಗೆಲ್ಲ ನಾವು ಇಲ್ಲೇ ಹೇಳ್ತೀವಿ.
इंडिया रोजा दुकान है बात
ನಾವು ನಮ್ಮ ಬಾಬಾ ಬಂದ್ರಿ
ठीक है दे हम करने को बा एक एक महीने तक रोते ಇಲ್ಲಿ मैं इसमें खजूर
ಸುಸ್ತು ಸುಸ್ತಾಗೈತಂತ್ರಿ ಆಸಿಫಗ್ರಿ. ನೀವು ಇಲ್ಲೇ ರಜೆ ಬಿಡ್ರಿ ಬಾಬಾ.
ಮತ್ತೆ ಇಲ್ಲೇ ಬಿಡ್ತೇವೆ ನಾವೆಲ್ಲಿ ಹೊಂಟೇವ.
ಹ್ಞೂ ರೀ, ಹ್ಞೂ, ಕೊಟ್ಟು ಬರ್ರಿ, ಕೊಟ್ಟು ಕೊಟ್ಟು ಬರ್ರಿ.
ಆದ್ರೆ ಬಾಳೆ ನಮ್ಮ ಮಸೂದಿ ಕಳಿಸ್ತೇವೆ. ತಡಿ, ನ್ಯಾಯ ಹೋಯ್ತಾನೆ ಬಂದು ಕೆತ್ತೇನ ಮೋಜ ಕಾಡ್ಲಮ್ಮ.
ಹ್ಞೂ,
ಬಾಬಾ ಬಾಳೆಹಣ್ಣು ತೊಗೊಂಬಂತ್ರಿ, ಮಸೂತಿ ಕೊಟ್ಟು ಕಳಿಸ್ಬೇಕಂತೇಳಿ.
ನಮಗಿಲ್ಲಿ ರೋಜೆ ಇರ್ತೀವಲ್ಲ, ನಾವು ಒಂದೆರಡು ತಗೊಂಡ್ ಸಾಕು, ಸಾಕಲ್ಲ.
ಹ್ಞೂ ಹ್ಞೂ ಸಾಕು ಬಿಡುವ.
ಹ್ಞೂ ಈಗ ನೋಡ್ರಿ ನಾವು ರೋಜಾ ಬಿಟ್ಟು ನೋಡ್ರಿ. ಬಾಬಾ ಎಲ್ಲಿ ಹೋದ್ರ ಲಸಿ ಕುಡಿದ್ಬಿಟ್ಟ
ಹೊರಗ.
ಅದಿದ್ರೆ ತೊಗೊಂಬಂದ ಬೇರೆ.
ಹ್ಞೂ ಹ್ಞೂ
ನೋಡಿ ಈಗ ಹೇಳಂದ್ರ ಅಲ್ಲ.
ಈಗ ಹೋಗಿ ಚಹಾ ಕೊಟ್ಟು ಬಂದಿರ ಅಮ್ಮಗ. ಅಮ್ಮ ಮೀನು ಕೊಟ್ರಿಪ್ಪ, ಮೀನು ಸಾರು ಮೀನು ಫ್ರೈ ಮಾಡ್ಬೇಕಂತ್ರಿ. ಮೀನು ಕೊಟ್ರೆ ಮಾಡನ್ರಿ ಈಗ ಇದನ್ನು. ಆರಿಪ್ಪ ಅಲ್ಲಿ ಅರ್ಬಿ ಒಗ್ಯಾಕತ್ತಾಳ್ರಿಪ್ಪ, ಅರಿಬಿ ಭಾಳಿದ್ದು ತೊಳ್ಯಾಕತ್ತಾಳ್ರಿ ಆಕಿ. ಇಲ್ಲಿ ನೋಡ್ರಿಪ್ಪ ಇವಾಗ ರೊಟ್ಟಿ ಮಾಡ್ದಾತ. ಈಗ ಮೀನು ಕರಿದ್ರಿ, ಮೀನು ಸಾರು ಮಾಡಿಟ್ಟು ರೊಟ್ಟಿ ಮಾಡಿದೆ ರೀ ನಾನು. ಈಗ ಇದ ತಗೊಳಗನ ಮೀನು ಫ್ರೈ ಮಾಡಿಬಿಡ್ತೀನಿ ರೀ. ಅದು ನೋಡ್ರಿ ರೊಟ್ಟಿ ಮಾಡೋದ್ರಿ. ಹ್ಞೂ ಈಗ ಬಂದಿರಿಪ್ಪ ನಾವು ಮನೆಗೆ ರೀ ಅಮ್ಮನ ಕರ್ಕೊಂಡು. ಹತ್ತು ಗಂಟೆ ಆತು. ಆರಿಪ್ಪ ಎಲ್ಲ ತೊಳ್ಯಾಕತ್ತಾಳ್ರಿ ಈಗ. ಆದಮ್ಮ. ಹ್ಞೂ ಇಲ್ಲೆಲ್ಲರಿಗೂ ಊಟಕ್ಕೆ ಹಾಕಿ ಊಟ ಮಾಡಕತ್ರ. ಇವ್ರಿಗೆ ಮೀನು ಸಾರು, ಮೀನು ಫ್ರೈ ರೀ, ರೊಟ್ಟಿ. ಆಮ್ಯಾಕ ನಮ್ಮ ಬಾಬರಿಗೆ ಅಂಡಾರಿ ತತ್ತಿ, ಅವ್ರಿಗೆ ತತ್ತಿ ರೊಟ್ಟಿ. ಆಸಿಫ್ಗೂ ಒಂದು ತತ್ತಿ ಆಮ್ಲೆಟ್ ಹಾಕ್ಬೇಕಂತ್ರಿಪ್ಪ, ಹಾಕಿ ರೀ ಅವ್ನಿಗೂ ಒಂದು. ಹ್ಞೂ ನಮ್ಮಲ್ಲಿಕ ಸಲ್ಮಾನ ಬಂದಾರ ನೋಡ್ರಿಪ್ಪ. ಸಂಜೆ ಮುಂದೆ ಬರಲಿಲ್ಲ, ಸಂಜೆ ಮುಂದೆ ಬಂದಿಲ್ಲಲ್ಲ ಇವತ್ತು,
ನಾ ಅಪ್ಪಾಜಿ ಇದ್ದಿದ್ದಿಲ್ಲ.
ಅದಕ್ಕೆ ಬರಲಿಲ್ಲನ? ಹಾಂ ಹಾಂ ಚಲೋ ಆದ್ಬಿಡು. ಇಬ್ಬರು ಕೂಡಿ ಬಂದ್ಬಿಡೋಕಾಯ್ತು ನೀವು, ಅಣ್ಣ ತಮ್ಮ ಇಬ್ಬರು ಕೂಡಿ ಬಂದ್ಬಿಡೋಕಾಯ್ತು.
ಮತ್ತ ನಾವು ರೋಜಾ ಇರ್ತೀವಲ್ಲ.
ಹಾಂ, ಹೈರಾಣ ಆಕೈತಿ ಅಂತೇಳಂದ ನಡ್ಕೊಂತ ಬರಲಿಲ್ಲನ? ಹಾಂ, ಶಾನಪ್ಪ ನೀನು.